ಇದ್ದಾವಲ್ಲ, ಅವ್ರು ನಾ ಏನ್ ಹೇಳ್ಬೇಕಂದಿದ್ದೀನಿ ಅವರೆಲ್ಲ ಹೇಳ್ಬಿಟ್ಟಾರೆ. ಆದ್ರೆ ಕೊನೆಯದಾಗಿ ಒಂದು ಮಾತು ಪಬ್ಲಿಕ್ ಮಾತಾಡ್ತಾರೆ, ಏನಪ್ಪಾ ಅಂದ್ರೆ ಎಲ್ಲಾ ಮುಗಿದ ಮೇಲೆ ಪೊಲೀಸರು ಬರ್ತಾರಂತಂತೆ, ಎಲ್ಲಾ ಮುಗಿದ ಮೇಲೆ ಪೊಲೀಸರು ಬರ್ತಾರಂತ ಹೇಳ್ತಿದ್ರೆ ಅಮರ್ನಾಥ್ ರೆಡ್ಡಿ ಸಾಹೇಬರು ಅದಾರಂದ್ರ ಎಲ್ಲ ಆಗೋಕ್ಕಿಂತ ಮೊದಲ ಅಮರ್ನಾಥ್ ರೆಡ್ಡಿ ಸಾಹೇಬರ ಸಿಬ್ಬಂದಿ ಇರುತ್ತಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ ನನಗೆ ಜಾಸ್ತಿ ಮಾತಾಡಕ್ ಒಂದ್ಸಲ ಮುಜುಗರ ಅನಿಸುತ್ತೆ, ಯಾಕಂದ್ರೆ ನಾವು ಜಿಲ್ಲಾ ನ್ಯಾಯಾಧೀಶರ, ನಾವು ವಕೀಲರು. ಆ ಕಾರಣದಿಂದ ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಅವಳಿ ರತ್ನಗಳಂತೀವಿ ನಾವು. ಅವಳಿ ರತ್ನಗಳು ಹೆಂಗಪ್ಪ ಅಂದ್ರೆ ನಮ್ಮ ಜಿಲ್ಲಾ ನ್ಯಾಯಾಧೀಶರು ಎಷ್ಟು ಸೂಕ್ಷ್ಮತೆಯನ್ನು ಕಾಪಾಡ್ಕೊಂಡು ಬಂದಾರೋ ಅದೇ ರೀತಿ SP ಸಾಹೇಬರು ಅಷ್ಟೇ ಸೂಕ್ಷ್ಮತೆಯನ್ನು ಕಾಪಾಡ್ಕೊಂಡು ಬಂದಾರ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆಪಡ್ತೀನಿ. ಯಾಕಪ್ಪ ಅಂದ್ರೆ ಒಬ್ಬ ಯಾರಾದ್ರೂ ಕಾನ್ಸ್ಟೇಬಲ್ ಅಂದ್ರೆ ಒಬ್ರು ಸಾರ್ವಜನಿಕರು ಮಾತಾಡಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಏನಂದ್ರೆ ಹಿಂದೆ ಮುಂದೆ ನೋಡ್ತಾರೆ. SP ಸಾಹೇಬರ ಸ್ವಭಾವ ಹೆಂಗಪ್ಪ ಅಂದ್ರೆ ಯಾವ್ದೋ ಒಬ್ಬ ವ್ಯಕ್ತಿ ಹೋಲಿ ಹಿಂಗ್ ಬಂದಾರೆ ಸಾಹೇಬ್ರ, ಅವ್ರನ್ನ ಕುಂದ್ರಿಸಿ 10 ನಿಮಿಷ ಮಾತಾಡಿ ಆ ಸಮಸ್ಯೆಯನ್ನ ಬಗೆಹರಿಸಿ ಒಳ್ಳೆ ಗುಣ ಮಾಡುವಂತ ವ್ಯಕ್ತಿ ಇಡೀ ರಾಜ್ಯದಲ್ಲಿ ಯಾರಾದ್ರಪ್ಪ ಅಂದ್ರೆ ಅದ ಅಮರ್ನಾಥ್ ರೆಡ್ಡಿ ಸಾಹೇಬ್, ಅದ ಅಮರ್ನಾಥ್ ರೆಡ್ಡಿ ಸಾಹೇಬ್. ಯಾಕಪ್ಪ ಅಂದ್ರೆ ಇವತ್ತು ಪೊಲೀಸರ ಜೊತೆ ಮತ್ತು ಸಂಘಟನಾಕಾರ ಜೊತೆ ಬಹಳಷ್ಟು ಘರ್ಷಣೆಗಳಾಗ್ತಿರ್ತಾವ. ಆ ಘರ್ಷಣೆಯನ್ನ ಮೆಟ್ಟಿ ಯಾರಾದ್ರೂ ಅಧಿಕಾರಿಗಳ ಹೊಳ್ಳಿ ಪುನಃ ಕರೆದು ಮಾತಾಡಂಗಿಲ್ಲ. ಅದರಲ್ಲಿ ಏನಾದ್ರೂ ತಾಕತ್ತನ್ನ ಹೊಂದಿರತಕ್ಕಂತ ಏಕೈಕ SP ಸಾಹೇಬರು ಫೋನ್ ಮಾಡಿ ಅದೆಲ್ಲ ಇರುವ ಬರ್ರಿ ಸಾಹೇಬ್ರ ಅಂತೇಳಿ ಕರೆದು ನಮ್ಮ ಕುಂದ್ರಿಸಿ ಮಾತಾಡಿದಾರಪ್ಪ ಅಂದ್ರೆ ಅಮರ್ನಾಥ್ ರೆಡ್ಡಿ ಸಾಹೇಬ್. ಯಾಕಪ್ಪ ಅಂದ್ರೆ SP ಸಾಹೇಬ್ರು ಅಂದ ತಕ್ಷಣ ಇವತ್ತಿನ ದಿನಮಾನಗಳಲ್ಲಿ ಒಂದು ಯಾರಾದ್ರೂ ಬರ್ತಾರಂದ್ರೆ ದೂರ ನಿಂತಿರ್ತಾರೆ, ಯಾರಾದ್ರೂ ದೂರ ಹೋದ್ರೆ ಅವ್ರನ್ನ ಸಮೀಪ ಕರೆದು ಮಾತಾಡ್ತಾರೆ, ಯಾರಾದ್ರೂ ದೂರ ಹೋದ್ರೆ ಅವ್ರು ನೋಡಿ ದೂರ ಹೋಗ್ತಿರ್ತಾರೆ ಒಂದಿಷ್ಟು ಜನ, ಅದನ್ನ ಸಮೀಪ ಕರೆಸಿ ಮಾತಾಡುವಂತ ಏಕೈಕ ಗುಣ ಮಾನ್ಯ SP ಸಾಹೇಬರಲ್ಲಿ ಐತಿ. ಅದೇ ತರನಾಗಿ ಯಾಕಪ್ಪ ಅಂದ್ರೆ ನಾವು ಸಂಘಟನೆಕಾರ ಬಹಳಷ್ಟುಗಳಿದ್ದೀವಿ. ನಮ್ಮ ಉದ್ದೇಶ ಇಟ್ಕೊಂಡು ನಾವು ಸಂಘಟನೆ ನಾವು ಮಾಡ್ತಿರ್ತೀವಿ, ಅವ್ರ ಉದ್ದೇಶ ಇಟ್ಕೊಂಡು ಅವ್ರು ಮಾಡ್ತಿರ್ತಾರೆ. ಬ್ಯಾಲೆನ್ಸ್ ಮಾಡುವಂತ ಅಧಿಕಾರಿಗಳು ಬಹಳಷ್ಟು ಸೂಕ್ಷ್ಮತನ ವಿಚಾರ ಮಾಡಬೇಕಾಗುತ್ತೆ. ಅಂತಹ ಸೂಕ್ಷ್ಮತೆಯನ್ನ ಇಡೀ ರಾಜ್ಯದಲ್ಲೇ ಅತಿ ಸೂಕ್ಷ್ಮವಾಗಿರ್ತಕ್ಕಂಥ ಇಡೀ ರಾಜ್ಯದಲ್ಲೇ ಅಂತ ಘಟನೆ ಅಮರ್ನಾಥ್ ರೆಡ್ಡಿ ಸಾಹೇಬರು ಅದಾರಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಅಮರ್ನಾಥ್ ರೆಡ್ಡಿ ಸಾಹೇಬರು 22 ತಿಂಗಳು ಅವ್ರ ಜೊತೆ ನಾವು ಹೆಂಗ್ ಕಳೆದೇವು ಗೊತ್ತಿಲ್ಲ. ಕನಿಷ್ಠ ಅಂದ್ರು ನಾ ರಾತ್ರಿ 1 ಗಂಟೆಗೆ ಒಂದ್ಸರಿ ಫೋನ್ ಮಾಡಿದ್ದೆ ಸಾಹೇಬ್ರಿಗೆ. ಹೊಳ್ಳಿ ಫೋನ್ ಮಾಡಿ ಇಶ್ಯೂ ಮಾಡಿ ಆ ಕೆಲಸವನ್ನು ಮುಗಿಸಿ ಸಹಿತ ನಮ್ಗೆ ರಿಪ್ಲೈ ಮಾಡಿದಂಥ ವ್ಯಕ್ತಿ ಮಾನ್ಯ ರೆಡ್ಡಿ ಸಾಹೇಬ್ರು ಅಂತೇಳಿ ಇವತ್ತಿನ ದಿನಮಾನಗಳಲ್ಲಿ ಹೇಳ್ತೀನಿ. ಮಾನ್ಯ ಸಾಹೇಬ್ರ ಜಿಲ್ಲೆ ರಾಯಚೂರು ಜಿಲ್ಲೆ, ರಾಯಚೂರು ಜಿಲ್ಲೆ ಅವ್ರ ಮನೆ ಕಟ್ಟಿದ್ದು ಬೆಳಗಾವ್. ರಾಯಚೂರು ಜಿಲ್ಲೆ ಮತ್ತು ಬೆಳಗಾವ್ ನಡು ನಾವು ಬಾಗಲಕೋಟೆಗೆ ಅದೀವಿ. ನೀವು ಹಿಂಗೆ ಹೋಗ್ಬೇಕಾದ್ರೆ ನಾವು ಬಾಗಲಕೋಟೆ ಟಚ್ ಆಗೇ ಹೋಗ್ಬೇಕು. ನೀವು ಅಲ್ಲಿಂದ ಇಲ್ಲಿ ಹೋಗ್ಬೇಕು, ಇಲ್ಲಿಂದ ಹಿಂಗೆ ಬರ್ಬೇಕಂದ್ರೆ ಬಾಗಲಕೋಟೆ ಟಚ್ ಆಗೇ ಹೋಗ್ಬೇಕು. ಬಾಗಲಕೋಟೆ ಸಂಬಂಧ ಬಸವಣ್ಣವರ ಸಂಬಂಧ ಹೆಂಗಪ್ಪ ಅಂದ್ರ ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಅಲ್ಲ, ಇಡೀ ದೇಶಕ್ಕೂ ಸಹಿತ ಹೆಂಗ ಸಂಬಂಧ ಇಟ್ಕೊಂಡೈತೋ ಬಾಗಲಕೋಟೆ ಸಂಬಂಧ ನಿಮ್ಗೆ ಹಂಗೆ ಇರ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆಪಡ್ತೀನಿ.
ಯಾಕಪ್ಪ ಅಂದ್ರೆ ಸಂಬಂಧ ಹುಟ್ಟು ಮತ್ತು ಸಾವು. ಇಲ್ಲಿ ಕೂತವ್ರಿಗೆಲ್ಲ ಹುಟ್ಟು ಇರುತ್ತೆ ಮತ್ತು ಸಾವು ಇರುತ್ತೆ. ಸಂಬಂಧ ಏನಿರುತ್ತಲ್ಲ, ಆ ಸಂಬಂಧ ಜೀವನ ಪರ್ಯಂತ ಇರುವುದು. ನಮ್ಮ ಸಂಬಂಧವನ್ನ ನಾವು ಬಾಗಲಕೋಟೆ ಸಂಬಂಧ ನೀವು ಟ್ರಾನ್ಸ್ಫರ್ ಆದ್ರೆ ನೀವು ಕಳೆದುಕೊಳ್ಳಿಕ್ಕೆ ಹೋಗ್ಬೇಡಿ. ಇಡೀ ಬಾಗಲಕೋಟೆ ಸಂಬಂಧ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಯಾಕಪ್ಪ ಅಂದ್ರೆ ಇವು ಸಾಹೇಬರು ಬಂದ್ಮೇಲೆ ಮೊದಲ ಜಯಪ್ರಕಾಶ್ ಸಾಹೇಬ್ರು ಇದ್ರು, ಅವ್ರಿಗೆ ಅಡಿಷನಲ್ ಎಸ್ ಪಿಗಳು ಯಾರು ಇದ್ದಿದ್ದಿಲ್ಲ. ಅವ್ರು ಒಂಥರ ಮುಂಬುದ್ಧಿ ಮಾಡಿ ಏನೋ ಮಾಡ್ಬಿಡ್ತಿದ್ರು. ಆದ್ರೆ ಅವ್ರಿಗೆ ಇಬ್ರು ಬೆನ್ನೆಲುಬಾಗದಾರ. ರಾಮ ಲಕ್ಷ್ಮಣರು ಹೆಂಗೋ ಅವ್ರಿಗೆ ಇನ್ನು ಇಬ್ರು ಬೆನ್ನೆಲುಬಾಗದಾರ. ಅವ್ರ ಶಕ್ತಿ ಇದ್ದಲ್ಲಿ ಮಾತ್ರ ಅವ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ. ಏನೇ ಹ್ಯಾಂಡಲ್ ಮಾಡ್ಬೇಕು, ಲ್ಯಾಂಡ್ ಆರ್ಡರ್ ಹೆಂಗ್ ಕಂಟ್ರೋಲ್ ಮಾಡ್ಬೇಕು, ಕ್ರೈಮ್ ಅನ್ನು ಹೆಂಗ್ ಕಂಟ್ರೋಲ್ ಮಾಡ್ಬೇಕು ಅನ್ನೋದನ್ನ ನಮ್ಮ ಮಾನ್ಯ ಸಾಹೇಬರು ಅವ್ರಿಗೆ ಸಲಹೆ ಮಾಡ್ತಿರ್ತಾರೆ. ಅಂತ ಸಲಹೆಯನ್ನ ತಗೊಂಡು ಇಡೀ ಬಾಗಲಕೋಟೆ ಜಿಲ್ಲೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಇವತ್ತ ಒಬ್ಬ ಜಿಲ್ಲಾಧಿಕಾರಿಗಳ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಗಮನ ಹೆಂಗಿರುತ್ತಪ್ಪ ಅಂದ್ರೆ ಇಡೀ ಜಿಲ್ಲೆಯ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಸಮುದಾಯ, ಪ್ರತಿಯೊಂದು ಸಂಘಟನೆಯನ್ನ ಬಹಳಷ್ಟು ಅಚ್ಚುಕಟ್ಟಾಗಿ ಹ್ಯಾಂಡಲ್ ಮಾಡಿದಂತ ಏಕೈಕ IPS ಅಧಿಕಾರಿ ಯಾರಪ್ಪ ಅಂದ್ರೆ ಅಮರನಾಥ್ ರೆಡ್ಡಿ ಸಾಹೇಬ್. ನಮ್ಮ ಬಾಗಲಕೋಟೆ ಜಿಲ್ಲೆ ಹೆಂಗೈತೆ ಅಂತ ಹೇಳಲಿಕ್ಕೆ ಏನಾದ್ರೂ ವಿಶೇಷತೆಯನ್ನ ಇಡೀ ರಾಜ್ಯಕ್ಕೆ ಕೊಡೋದು ಬಾಗಲಕೋಟೆ. ಏನಾದ್ರೂ ವಿಶೇಷತೆಯನ್ನ ಯಾಕಪ್ಪ ಅಂದ್ರೆ ಇಲ್ಲಿ ಬಹಳಷ್ಟು ಹಳೆ ಹೋರಾಟಗಾರ ಅದಾರ. ಎಲ್ಲಾ ಸಂಘಟನೆ ಒಳಗದ, ಇವತ್ತು ಮುಸ್ಲಿಂ ಸಂಘಟನೆಗೂ ಅದಾರ, ಹಿಂದೂ ಸಂಘಟನೆಗೆ ಅದಾರ, ದಲಿತ ಸಂಘಟನೆಗೂ ಅದಾರ, ಎಲ್ಲಾರು ಅದಾರ. ಏನಾದ್ರೂ ಹೊಸದು ಕೊಟ್ಟೈತಪ್ಪ ಅಂದ್ರೆ ಅದು ಬಾಗಲಕೋಟೆ ಜಿಲ್ಲೆ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಏನಾದ್ರೂ ರಾಜ್ಯಕ್ಕೆ ಹೊಸದು ಕೊಟ್ಟೈತಂದ್ರೆ ಇಂತಹ ಕಲ್ಯಾಣ ಮಂಟಪ, ಇಂತಹ ಕಲ್ಯಾಣ ಮಂಟಪ. ಆ ವಿಡಿಯೋ ಎಲ್ಲ ನೋಡಿದ್ರೆ ಬೇರೆ ಬೇರೆ ಜಿಲ್ಲೆದವರು ಒಂದು ಅಡಿಷನಲ್ SP ಸಾಹೇಬ್ರನ್ನ ಫೋನ್ ಮಾಡಿದ್ರು, ನಿಮ್ಮಂತ SP Saheb ಕೂಡ ಬಾಗಲಕೋಟೆ ಜಿಲ್ಲೆ ಪುಣ್ಯ ಮಾಡೈತಿ ಅಂತ ಹೇಳಿ ನಮ್ಗೆ ಇವತ್ತು ಖುಷಿ ಅನ್ಸುತ್ತ. ಅದೇ ರೀತಿ ನಿಮ್ಮ ಇಡೀ ಕುಟುಂಬ ನಮ್ಮೆಲ್ಲರಿಗೂ ಒಂದು ಬಹಳಷ್ಟು ಆಶ್ರಯ, ಒಂದು ಇಡೀ ನಿಮ್ಮ ಏನೋ ಬೆಂಗಳೂರಿಗೆ ಹೋಗ್ತಿಲ್ಲ, ಇಡೀ ನಿಮ್ಮ ಕುಟುಂಬ ಸಮೇತ ನಿಮ್ಮ ಆರೋಗ್ಯ ಆಯುಷ್ಯ ಆ ಭಗವಂತ ಕೊಟ್ಟು ಕಾಪಾಡಲಿ ಅಂತೇಳಿ ಇಡೀ ಬಾಗಲಕೋಟೆ ಪರವಾಗಿ ನಾನು ಕೇಳ್ಕೊತೀನಿ. ಅದೇ ರೀತಿ ಸಿದ್ಧಾರ್ಥ ಸಾಹೇಬ್, ನಾವು ಮುಂಜಾನೆ ಅಂದ ತಕ್ಷಣ 5:30 ನೋಡಿದಾಗ ಸಿದ್ಧಾರ್ಥ ಸಾಹೇಬರು ಮಂಗಳೂರಿಂದ ಇಲ್ಲಿಗೆ ಬಂದರು, ಬಾಗಲಕೋಟೆಯಿಂದ ಬೆಂಗಳೂರಿಗೆ ಸಾಹೇಬರು ಹೋದ್ರು ಅನ್ನೋದು ನಮ್ಮ ಮುಂಜಾನೆ ನೋಡಿದ ತಕ್ಷಣ ಎಲ್ಲರಿಗೂ ಶಾಕ್ ಆಯ್ತು. ಯಾರಿಗೇ ನಮ್ಗೆ ಸಡನ್ಲಿ ವರ್ಗಾವಣೆ ಬಂದಿದ್ದು ನಮ್ಗೆಲ್ಲರಿಗೂ ನೋಡಿ ಬಹಳಷ್ಟು ಒಂಥರ ನೋವಿನ ಸಂಗತಿ. ಯಾಕಪ್ಪ ಅಂದ್ರೆ ಅವರು ಇಲ್ಲೇ ನಮ್ಮ ಬಾಗಲಕೋಟೆ ಬಾಜು ಜಿಲ್ಲೆದವರು, ರಾಯಚೂರದವರು ನಮ್ಮ ಗುಡಿ ಹೊಂದಾಣಿಕೆ ಮಾಡ್ಕೊಂಡಿದ್ರು. ಸಿದ್ಧಾರ್ಥ ಸಾಹೇಬ್ರು ಯಾವ್ದಾದ್ರು ಏನೋ ನಮಗೂ ಗೊತ್ತಿಲ್ಲ, ಚೆನ್ನಾಗಿ ಮಾತಾಡ್ತಾರಿಲ್ಲಪ್ಪ ಅಂತ ನಮ್ಮೊಂದು ನೋವು ಕಾಡ್ತಿತ್ತು. ನಾನು ಮಂಗಳೂರು ನಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿ ಕೇಳಿದೆ, ಸಿದ್ಧಾರ್ಥ ಸಾಹೇಬ್ರು ಹೆಂಗೆ ಅಂತಂತೇಳಿ. ಸಿದ್ಧಾರ್ಥ ಸಾಹೇಬ್ರು ಹೆಂಗಂದಾಗ ಹುಡುಗರೊಳಗ ಹುಡುಗ, ಹಿರಿಯರೊಳಗ ಹಿರಿಯ, ಮೊಮ್ಮಕ್ಕಳೊಳಗ ಮೊಮ್ಮಕ್ಕಳು, ಅವನ್ನೆಲ್ಲ ಏಕೈಕ ಗುಣ ಯಾರದಾರಪ್ಪ ಅಂದ್ರೆ ಅದ ಸಿದ್ಧಾರ್ಥ ಸಾಹೇಬ್ರದಲ್ಲಿ ಅದಾವ ಅಂತಂತೇಳಿ ಅಲ್ಲಿ ಅಧಿಕಾರಿಗಳು ನಮ್ಗೆ ಹೇಳಿದ್ರು. ಅಂತ SP ಗಳನ್ನ ನಾವು ಇವತ್ತು ಬಾಗಲಕೋಟೆ ಜಿಲ್ಲೆಗೆ ಆಹ್ವಾನ ಮಾಡ್ಕೊಳ್ತಾ ನಮ್ಮ ನಿಮ್ಮೆಲ್ಲರಿಗೆ ಈ ಒಂದು ಏನು ಎಲ್ಲ ಸಂಘಟನೆಕಾರ ಪರವಾಗಿ ನಿಮ್ಮೆಲ್ಲರಿಗೂ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ನಮಸ್ಕಾರ.